ಓಂ ಶ್ರೀ ರೇಣುಕಾದೇವಿ.
ರಾತ್ರಿ ಏಳು ಗಂಟೆಗೆ ರವಿ ಕಚೇರಿಯಿಂದ ಬಂದು ಚಹಾ ಕುಡಿಯುತ್ತಾನೆ. ಅಜ್ಜ ಕುರ್ಚಿಯಲ್ಲಿ ಕುಳಿತಿದ್ದಾರೆ. ಮೀನಾಕ್ಷಿ ಅಡಿಗೆ ಮನೆಯಲ್ಲಿ ಕೆಲಸ ಮಾಡುತ್ತಿರುತ್ತಾಳೆ. ಅಂಜಲಿ ಆಟವಾಡುತ್ತಾ,
ಅಪ್ಪ, ನಮ್ಮ ಹೊಸ ತೋಟದ ಮನೆ ಯಾವಾಗ ಬರುತ್ತದೆ?
ರವಿ ಹಾಸ್ಯಭಾವದಿಂದ,
ಹೌದಮ್ಮ, ಮನೆ ಕಟ್ಟೋಕೆ ಬಹಳ ಹಣ ಬೇಕು. ಅದನ್ನು ಸಂಪಾದಿಸೋಕೆ ನನಗಿನ್ನೂ ಕಷ್ಟವಿದೆ. ನೀವು ಇತ್ತೀಚೆಗೆ ತುಂಬಾ ದುಡ್ಡಿನ ಹಿಂದೆ ಓಡ್ತಿದ್ದೀರಾ. ಜೀವನದಲ್ಲಿ ಒಗ್ಗಟ್ಟಿರ್ಲಿ, ಹಣವೇ ಎಲ್ಲ ಅಲ್ಲ.
ಮೀನಾಕ್ಷಿ ಆಲೋಚನೆ ಮಾಡಿಕೊಂಡು,
ನಾವು ಕನಸು ಕಟ್ಟೋದೇ ಬೇಡವೇ? ಆದರೆ ಜೀವನವೇ ಕನಸುಗಳ ಹಿಂದೆ ಸಿಕ್ಕಿ ಹಾಕಿಕೊಳ್ಳಬಾರದು.
ಅಂಜಲಿ ಟಿವಿಯಲ್ಲಿ ತೋಟದ ಮನೆಗಳ ಜಾಹೀರಾತು ನೋಡುತ್ತಾಳೆ. ಕಲರ್ಫುಲ್ ಹಸಿರು ತೋಟಗಳು. ಹಣದ ಒತ್ತಡ ಮತ್ತು ಕುಟುಂಬದ ಜವಾಬ್ದಾರಿ. ಮರುದಿನ ಬೆಳಿಗ್ಗೆ ದೋಸ್ತ ಸಂತೋಷ್ ಒಮ್ಮೆ ರವಿಯೊಂದಿಗೆ ಕಚೇರಿಯಲ್ಲಿ ಮಾತಾಡುತ್ತಾನೆ. ಸಂತೋಷ್ ಕಾಫಿ ಕುಡಿಯುತ್ತಾ,
ರವಿ, ನೀನು ತುಂಬ ಒತ್ತಡದಲ್ಲಿದ್ದೀಯ. ನಿನ್ನ ಕನಸುಗಳಿಗೆ ಸಮಯ ಕೊಡು, ಆದರೆ ಜೀವನದ ಸಂತೋಷವನ್ನು ಮರೆಯಬೇಡ.
ರವಿ ಆಲೋಚಿಸುತ್ತಾ,
ಹೌದು ಸಂತೋಷ, ನನಗೆ ಈ ಹಣದ ಹೊರೆ, ಕುಟುಂಬದ ಜವಾಬ್ದಾರಿ ಎಲ್ಲ ಜೊತೆಯಲ್ಲಿ ತೀರಾ ಭಾರವಾಗಿದೆ.
ಇನ್ನುಳಿದಂತೆ ಮೀನಾಕ್ಷಿಯ ತಂದೆ ಮನೆಗೆ ಬಂದು ಹಣದ ಕುರಿತು ಮಾತನಾಡುತ್ತಾರೆ. ಇದು ಪತಿಯ ಮೇಲೆ ಮತ್ತಷ್ಟು ಒತ್ತಡವನ್ನು ತಂದೊಡ್ಡುತ್ತದೆ. ಕುಟುಂಬದಲ್ಲಿ ಉದ್ವಿಗ್ನತೆ ಮತ್ತು ಪರಿಹಾರ. ರಾತ್ರಿ ಮನೆಯಲ್ಲಿ ಅಜ್ಜ ಹಳೆಯ ದಿನಗಳ ಬಗ್ಗೆ ಮಾತನಾಡುತ್ತಾರೆ. ಅಜ್ಜ ಹಳೆಯ ನೆನಪುಗಳನ್ನು ಹಂಚುತ್ತಾ,
ನಾನು ನನ್ನ ಕಾಲದಲ್ಲಿ ಸ್ವಲ್ಪ ಹಣದಲ್ಲೇ ಮನೆಯನ್ನು ಕಟ್ಟಿದವನು. ಆದರೆ ಮನೆಗಿಂತ ಪ್ರೀತಿ ಮುಖ್ಯ.
ಮೀನಾಕ್ಷಿ ಸಮಾಧಾನಕರ ಧ್ವನಿಯಲ್ಲಿ,
ನಾವು ಕನಸುಗಳ ಹಿಂದೆ ಓಡೋದು ಸರಿಯೇ, ಆದರೆ ಕುಟುಂಬದಲ್ಲಿ ಒಗ್ಗಟ್ಟು ಇರಬೇಕು.
ರವಿ ಬುದ್ಧಿವಂತಿಕೆಯ ಮುಖದಿಂದ,
ಹೌದಮ್ಮ, ನಾವೇನು ಜೀವನಕ್ಕೆ ಆಧಾರ. ಮನೆಗಿಂತ ಹೆಚ್ಚು ನಮ್ಮ ಒಗ್ಗಟ್ಟು ಮುಖ್ಯ. ನಮ್ಮ ಹಳೆಯ ಮನೆಯಲ್ಲೂ ನಾವು ತೃಪ್ತಿಯಾಗಬೇಕು. ಮನೆ ಒಂದೇ ಅಲ್ಲ, ನಮ್ಮ ಒಡಂಬಡಿಕೆಯಾಗಿರುವ ಕುಟುಂಬವೇ ನಮ್ಮ ದೊಡ್ಡ ಭಂಡಾರ.
ಕುಟುಂಬದ ಶಕ್ತಿ ಮತ್ತು ಸಂತೋಷ. ಕೊನೆಯ ದೃಶ್ಯ, ಎಲ್ಲರೂ ಹಿಂಭಾಗದ ತೋಟದಲ್ಲಿ ಒಟ್ಟಾಗಿ ಕೂತು ಊಟ ಮಾಡುತ್ತಿದ್ದಾರೆ. ಅಂಜಲಿ ಮರದ ಹತ್ತಿರ ಆಟವಾಡುತ್ತಿದ್ದಾಳೆ. ಅಂಜಲಿ ಆನಂದದಿಂದ,
ಅಪ್ಪ, ನಾವು ಹೊಸ ಮನೆ ಕಟ್ಟೋಣ, ಆದರೆ ನಮ್ಮ ಹಳೆ ಮನೆ ಬಿಟ್ಟರೆ ನನಗೆ ಬೇಜಾರಾಗುತ್ತೆ.
ರವಿ ಸ್ನೇಹಪೂರ್ಣವಾಗಿ,
ಹೌದಮ್ಮ, ನಾವೇನು ಜೀವನಕ್ಕೆ ಆಧಾರ. ಮನೆಗಿಂತ ಹೆಚ್ಚು ನಮ್ಮ ಒಗ್ಗಟ್ಟು ಮುಖ್ಯ.
ಮೀನಾಕ್ಷಿ ನಗುತ್ತಾ
ಸೂಪರ್! ನಾಳೆಯಿಂದ ನಾವು ಮನೆಯ ಹೊಳೆಯುವ ಬಣ್ಣವನ್ನೇ ಬದಲಾಯಿಸೋಣ.
<laughs> ಬಣ್ಣ ಬದಲಾಯಿಸೋದು ನನ್ನ ಅನುವಾದಕ್ಕೆ ಹೋಗೋದೇ ಇಲ್ಲ.
ದಿಂದ ಎಲ್ಲರೂ ನಕ್ಕು ಕುಣಿಯುತ್ತಾರೆ. ಒಂದು ಒಳ್ಳೆಯ ಸಂದೇಶ, ಕುಟುಂಬದಲ್ಲಿ ಒಗ್ಗಟ್ಟಿನಿಂದಲೇ ಸುಖ.
ಹಾಯ್ ಫ್ರೆಂಡ್ಸ್, ಈ ಕತೆ ನಿಮಗೆ ಇಷ್ಟ ಆಯಿತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.